ಶವ ಹೂತಿಟ್ಟಂತ ಪ್ರಕರಣ ಸಂಬಂಧ ಕಾಂಗ್ರೆಸ್ ಮತ್ತು ಬಿಜೆಪಿ ಮಧ್ಯೆ ಈಗ ಟಾಕ್ ವಾರ್ ಅಂತೂ ಬಹಳ ಜೋರಾಗಿದೆ. ನಿನ್ನೆ ಮುಸ್ಲಿಂ ಅಂತ r ashok ಹೇಳಿದ್ರು. ಇನ್ನು ಇಂದು ಕೂಡ ಹಲವು ಧರ್ಮದ ಲೇಪವನ್ನ ಇವರು ಹಚ್ಚಿದ್ದಾರೆ. ಅದ್ಯಾರು ಏನು ಅಂತ ನೋಡಿ ಈ ಸ್ಟೋರಿಯಲ್ಲಿ ಡೀಟೇಲ್ಸ್.
ತಲೆಬುರುಡೆ ಕೇಸ್ನಲ್ಲಿ ರಾಜಕೀಯ ಜಟಾಪಟಿ. ಧರ್ಮಸ್ಥಳ ಕೇಸ್ನಲ್ಲಿ PFI, SFI ವಿಚಾರಣೆ ಮಾಡಿ. ಧರ್ಮಸ್ಥಳ ಗ್ರಾಮದಲ್ಲಿನ ನೂರಾರು ಶವ ಹೂತಿಟ್ಟ ಪ್ರಕರಣ ದಿನದಿಂದ ದಿನಕ್ಕೆ ಕುತೂಹಲ ಹೆಚ್ಚಿಸುತ್ತಿದೆ. ಇಪ್ಪತ್ತು ವರ್ಷಗಳ ಹಿಂದಿನ ಸಮಾಧಿ ರಹಸ್ಯ ಈಗ ಬಯಲಾಗುತ್ತಾ ಎನ್ನುವ ಪ್ರಶ್ನೆ ಜನರ ಮನದಲ್ಲಿ ಮೂಡಿದೆ. ಈ ಮಧ್ಯೆ ಎಸ್ಐಟಿ ತನಿಖೆ ನಡೆಯುತ್ತಿದ್ದು, ಇತ್ತ ಕೇಸ್ ಸಂಬಂಧ ಬಿಜೆಪಿ ನಾಯಕರು ಕಿಡಿಕಾರ್ತಿದ್ದಾರೆ. ಅಶೋಕ್ ಅನಾಮಿಕ ವ್ಯಕ್ತಿ ಮುಸ್ಲಿಂ ಎಂದ್ರೆ ashwathnarayan ಈ ಪಿತೂರಿ ಹಿಂದೆ ಕಾಣದ ಕೈಗಳ ಕೈವಾಡ ಇದೆ ಎಂದಿದ್ದಾರೆ.
ಇಲ್ಲಿ ಜಟಿಲ ಆಗ್ತಾ ಇಲ್ಲ, ಯಾರೋ ಕಾಣದ ಕೈಗಳು ಜಟಿಲ ಮಾಡ್ತಾ ಇದ್ದಾರೆ ಅಷ್ಟೇ. ಜಟಿಲ ಮಾಡ್ತಾ ಇದ್ದಾರೆ. ಈಗ ಆಪಾದನೆ ಮಾಡ್ತಾ ಇರೋನು ಯಾರೋ ಒಬ್ಬ ಮುಸ್ಲಿಮು, ಇದಕ್ಕೆ ಫುಲ್ ಬ್ಯಾಕ್ ಗ್ರೌಂಡು ಕೇರಳ ಸರ್ಕಾರ, ಅವ್ರಿಗೇನ್ ಸಂಬಂಧ ಇದೆ? ಇಲ್ಲಿ ಆತ್ಮಹತ್ಯೆ ಆಗಿದೆ, ಕೊಲೆಗಳಾಗಿದೆ. ನಾನು ಕೂಡ ಈ ತನಿಖೆಯನ್ನ ಸ್ವಾಗತ ಮಾಡ್ತೀನಿ.
ಬೆಳಗ್ಗೆ ಎದ್ರೆ ಇವರು ಮಾಡುವಂತ ಕರ್ಮಕಾಂಡ, ರಾಜ್ಯ ಸರ್ಕಾರದ ಕರ್ಮಕಾಂಡಗಳನ್ನ ಮುಚ್ಚಾಕೊಳ್ಳುವಂತ ಪ್ರಯತ್ನದಲ್ಲಿ ಮಾತ್ರ ತೊಡಗಬೇಡಿ. ಇನ್ನೂ ಪಾರದರ್ಶಕ ಮಾಡಬೇಕಾ, ಕೋರ್ಟ್ ಮಾನಿಟರ್ಡ್ ಮಾಡ್ಕೊಳ್ಳಿ, ಕಾಲಾವಧಿ ನಿಗದಿ ಮಾಡ್ಕೊಳ್ಳಿ. ಆದ್ರೆ ಇದ್ರ ಹಿಂದೆ ಇರುವಂತ ವ್ಯಕ್ತಿಗಳಿದಾರಲ್ಲ, ಈ P F I, S F I, P F I ಇಂಥ ವ್ಯಕ್ತಿಗಳನ್ನೂ ಆಚೆ ತನ್ನಿ.
ಅದನ್ನೇ ಹೇಳ್ತಿರೋದು. ಏನಾಗಿದೆ, ಕ್ರಿಶ್ಚಿಯನ್ ಮಿಷನರಿ ಎಲ್ಲೋ ಒಂದ್ ಕಡೆ ಹೆಸರು ಹೇಳಲಿಲ್ಲ ನಾನು ಅದಕ್ಕೆ, ಇದೇ ಹೆಸರು ಬೇಡ, ಕಾಣದ ಕೈಗಳು ಈ ರೀತಿ ಅಪಪ್ರಚಾರ ಆರೋಪ ಮಾಡ್ತಾ ಇದ್ದಾರೆ. ಈಗ ಆ ರೀತಿ ಇದ್ರೆ ಪೋಷಕರು ಸುಮ್ಬಿಡ್ತಿದ್ರ? ಪೋಷಕರು ಸುಮ್ಮನೆ ಇರ್ತಿದ್ರ? ಏನು ಅವರೇನು ಗುಂಡಾಗಳು ಇಟ್ಕೊಂಡು ಅಥವಾ ಭಯೋತ್ಪಾದಕರು ಇಟ್ಕೊಂಡು ಧರ್ಮಸ್ಥಳ ಪವಿತ್ರವಾದ ಕ್ಷೇತ್ರ ಅವರು ಭಯೋತ್ಪಾದಕರು ಇಟ್ಕೊಂಡು ನಕ್ಸಲೈಟ್ಸ್ ಏನು ಕೆಲಸ ಮಾಡ್ತಿದಾರ?
ಬಿಜೆಪಿ ಆರೋಪಕ್ಕೆ ಕಾಂಗ್ರೆಸ್ ನಾಯಕರು ಕೌಂಟರ್.
ರೀ, ನಮ್ಮ ವಿಚಾರ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದೀವಲ್ಲ ಸರ್. ಈಗ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ಮೇಲೆ ಅಥವಾ ನೀವು ನನಗೆ ಐಡಿಯಾ ಕೊಡಿ ಹೆಂಗ್ ಮಾತಾಡ್ಬೇಕಂತ ಹೇಳ್ರಿ ಮಾತಾಡಿ. When we are constituted S I T, ಅಲ್ಲಿಗೆ ಇನ್ವೆಸ್ಟಿಗೇಷನ್ ನಡೀತತೆ. ಇನ್ವೆಸ್ಟಿಗೇಷನ್ ನನಗೇನು ಮಾಹಿತಿ ಇಲ್ಲ, ನಾನು ಹೆಂಗ್ ಮಾತಾಡ್ಲಿ? I don't have any information. I am just blind like you only. If I got more information, definitely I speak. ಆಮೇಲೆ for whom we want to save ರೀ? ಯಾರಿಗೆ ನಾವು ಉಳಿಸೋ ಏನೈತೆ ನಮಗೆ? ಯಾವನ ಕಳ್ಳ ಇದ್ರೆ, ಅವನ ಸುಳ್ಳ ಇದ್ರೆ, ಯಾವನ ಮರ್ಡರಿಸ್ಟ್ ಇದ್ರೆ, ಯಾವುದೇ ಸರ್ಕಾರಗಳು ಇರಲಿ, ಎದಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತತೆ? Any government for that matter, you being a chief minister, why do want to support them? For what? ಏನ್ ಪೊಲಿಟಿಕಲ್ ಗೇನ್ ಇದೆ ಅಲ್ಲಿ? Are we getting any political gain? Why do we do it? And why would Mister Siddaramaiah Sahab will do it for what reason? Or why would Congress government do it for what reason?
ಸುಮ್ಮನೆ ಹೇಳ್ಬಿಡೋದು, ಏನು ಸ್ಪೆಕ್ಯುಲೇಷನ್ ಮಾಡೋದು ಹೋಗ್ಬಿಡೋದು ಅಷ್ಟೇನಾ?
ಅದು ತನಿಖೆ ಮುಂದುವರಿಯುತ್ತೆ. ನಾವು ಬಹಳ ಗಂಭೀರವಾಗಿ, ನಾನು ಮೊದಲೇ ಹೇಳಿದ್ದೀನಿ, ಇದನ್ನು ಬಹಳ ಗಂಭೀರವಾಗಿ ತಗೊಂಡಿದ್ದೇವೆ. ಎಸ್ ಐ ಟಿ ಅವರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮಧ್ಯದಲ್ಲಿ ನಾವು ಯಾರು ಏನು ಹೇಳಿಕೆ ಕೊಡೋದಕ್ಕಾಗೋದಿಲ್ಲ.
ಒಟ್ಟಾರೆ ಧರ್ಮಸ್ಥಳದ ವಿಚಾರವಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರದ ಮಧ್ಯೆ ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ಈ ವಾಕ್ಸಮರ ಇನ್ನೆಲ್ಲಿಗೆ ಹೋಗಿ ಮುಟ್ಟುತ್ತೆ ಎಂಬುದನ್ನ ಕಾದು ನೋಡಬೇಕಿದೆ. Bureau report, Republic Kannada.
ಶವ ಹುತ್ತಿಟ್ಟಂತ ಪ್ರಕರಣ ಸಂಬಂಧ ಕಾಂಗ್ರೆಸ್ ಮತ್ತು ಬಿಜೆಪಿ ಮಧ್ಯೆ ಈಗ ಟಾಕ್ ವಾರ್ ಅಂತೂ ಬಹಳ ಜೋರಾಗಿದೆ. ನಿನ್ನೆ ಮುಸ್ಲಿಂ ಅಂತ r ashok ಹೇಳಿದ್ರು. ಇನ್ನು ಇಂದು ಕೂಡ ಹಲವು ಧರ್ಮದ ಲೇಪವನ್ನ ಇವರು ಹಚ್ಚಿದ್ದಾರೆ. ಅದ್ಯಾರು ಏನು ಅಂತ ನೋಡಿ ಈ ಸ್ಟೋರಿಯಲ್ಲಿ ಡೀಟೇಲ್ಸ್ ಇದೆ.
ತಲೆಬುರುಡೆ ಕೇಸ್ನಲ್ಲಿ ರಾಜಕೀಯ ಜಟಾಪಟಿ. ಧರ್ಮಸ್ಥಳ ಕೇಸ್ನಲ್ಲಿ PFI SFI ವಿಚಾರಣೆ ಮಾಡಿ. ಧರ್ಮಸ್ಥಳ ಗ್ರಾಮದಲ್ಲಿನ ನೂರಾರು ಶವ ಹೂತಿಟ್ಟ ಪ್ರಕರಣ ದಿನದಿಂದ ದಿನಕ್ಕೆ ಕುತೂಹಲ ಹೆಚ್ಚಿಸುತ್ತಿದೆ. ಇಪ್ಪತ್ತು ವರ್ಷಗಳ ಹಿಂದಿನ ಸಮಾಧಿ ರಹಸ್ಯ ಈಗ ಬಯಲಾಗುತ್ತಾ ಎನ್ನುವ ಪ್ರಶ್ನೆ ಜನರ ಮನದಲ್ಲಿ ಮೂಡಿದೆ. ಈ ಮಧ್ಯೆ ಎಸ್ಐಟಿ ತನಿಖೆ ನಡೆಯುತ್ತಿದ್ದು, ಇತ್ತ ಕೇಸ್ ಸಂಬಂಧ ಬಿಜೆಪಿ ನಾಯಕರು ಕಿಡಿಕಾರ್ತಿದ್ದಾರೆ. ಅಶೋಕ್ ಅನಾಮಿಕ ವ್ಯಕ್ತಿ ಮುಸ್ಲಿಂ ಎಂದ್ರೆ ashwathnarayan ಈ ಪಿತೂರಿ ಹಿಂದೆ ಕಾಣದ ಕೈಗಳ ಕೈವಾಡ ಇದೆ ಎಂದಿದ್ದಾರೆ.
ಇಲ್ಲಿ ಜಟಿಲ ಆಗ್ತಾ ಇಲ್ಲ, ಯಾರೋ ಕಾಣದ ಕೈಗಳು ಜಟಿಲ ಮಾಡ್ತಾ ಇದ್ದಾರೆ ಅಷ್ಟೇ. ಜಟಿಲ ಮಾಡ್ತಾ ಇದ್ದಾರೆ. ಈಗ ಆಪಾದನೆ ಮಾಡ್ತಾ ಇರೋನು ಯಾರೋ ಒಬ್ಬ ಮುಸ್ಲಿಮು. ಇದಕ್ಕೆ ಫುಲ್ ಬ್ಯಾಕ್ ಗ್ರೌಂಡು ಕೇರಳ ಸರ್ಕಾರ, ಅವ್ರಿಗೇನ್ ಸಂಬಂಧ ಇದೆ? ಇಲ್ಲಿ ಆತ್ಮಹತ್ಯೆ ಆಗಿದೆ, ಕೊಲೆಗಳಾಗಿದೆ. ನಾನು ಕೂಡ ಈ ತನಿಖೆಯನ್ನ ಸ್ವಾಗತ ಮಾಡ್ತೀನಿ.
ಬೆಳಗ್ಗೆ ಎದ್ರೆ ಇವರು ಮಾಡುವಂತ ಕರ್ಮಕಾಂಡ, ರಾಜ್ಯ ಸರ್ಕಾರದ ಕರ್ಮಕಾಂಡಗಳನ್ನ ಮುಚ್ಚಾಕೊಳ್ಳುವಂತ ಪ್ರಯತ್ನದಲ್ಲಿ ಮಾತ್ರ ತೊಡಗಬೇಡಿ. ಇನ್ನೂ ಪಾರದರ್ಶಕ ಮಾಡಬೇಕಾ, ಕೋರ್ಟ್ ಮಾನಿಟರ್ಡ್ ಮಾಡ್ಕೊಳ್ಳಿ, ಕಾಲಾವಧಿ ನಿಗದಿ ಮಾಡ್ಕೊಳ್ಳಿ. ಆದ್ರೆ ಇದ್ರ ಹಿಂದೆ ಇರುವಂತ ವ್ಯಕ್ತಿಗಳಿದಾರಲ್ಲ, ಈ P F I, S F I, P F I ಇಂಥ ವ್ಯಕ್ತಿಗಳನ್ನೂ ಆಚೆ ತನ್ನಿ.
ಅದನ್ನೇ ಹೇಳ್ತಿರೋದು. ಏನಾಗಿದೆ, ಕ್ರಿಶ್ಚಿಯನ್ ಮಿಷನರಿ ಎಲ್ಲೋ ಒಂದ್ ಕಡೆ ಹೆಸರು ಹೇಳಿಲ್ಲ ನಾನು ಅದಕ್ಕೆ, ಇದೇ ಹೆಸರು ಬೇಡ, ಕಾಣದ ಕೈಗಳು ಈ ರೀತಿ ಅಪಪ್ರಚಾರ ಆರೋಪ ಮಾಡ್ತಾ ಇದ್ದಾರೆ. ಈಗ ಆ ರೀತಿ ಇದ್ರೆ ಪೋಷಕರು ಸುಮ್ಬಿಡ್ತಿದ್ರ? ಪೋಷಕರು ಸುಮ್ಮನೆ ಇರ್ತಿದ್ರ? ಏನು ಅವರೇನು ಗುಂಡಾಗಳು ಇಟ್ಕೊಂಡು ಅಥವಾ ಭಯೋತ್ಪಾದಕರು ಇಟ್ಕೊಂಡು ಧರ್ಮಸ್ಥಳ ಪವಿತ್ರವಾದ ಕ್ಷೇತ್ರ ಅವರು ಭಯೋತ್ಪಾದಕರು ಇಟ್ಕೊಂಡು ನಕ್ಸಲೈಟ್ಸ್ ಏನು ಕೆಲಸ ಮಾಡ್ತಿದಾರ?
ಬಿಜೆಪಿ ಆರೋಪಕ್ಕೆ ಕಾಂಗ್ರೆಸ್ ನಾಯಕರು ಕೌಂಟರ್.
ರೀ, ನಮ್ಮ ವಿಚಾರ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದೀವಲ್ಲ ಸರ್. ಈಗ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ಮೇಲೆ ಅಥವಾ ನೀವು ನನಗೆ ಐಡಿಯಾ ಕೊಡಿ ಹೆಂಗ್ ಮಾತಾಡ್ಬೇಕಂತ ಹೇಳ್ರಿ ಮಾತಾಡಿ. When we are constituted S I T, ಅಲ್ಲಿಗೆ ಇನ್ವೆಸ್ಟಿಗೇಷನ್ ನಡೀತತೆ. ಇನ್ವೆಸ್ಟಿಗೇಷನ್ ನನಗೆ ಏನು ಮಾಹಿತಿ ಇಲ್ಲ, ನಾನು ಹೆಂಗ್ ಮಾತಾಡ್ಲಿ? I don't have any information. I am just blind like you only. If I got more information, definitely I speak. ಆಮೇಲೆ for whom we want to save ರೀ? ಯಾರಿಗೆ ನಾವು ಉಳಿಸೋ ಏನೈತೆ ನಮಗೆ? ಯಾವನ ಕಳ್ಳ ಇದ್ರೆ, ಅವನ ಸುಳ್ಳ ಇದ್ರೆ, ಯಾವನ ಮರ್ಡರಿಸ್ಟ್ ಇದ್ರೆ, ಯಾವುದೇ ಸರ್ಕಾರಗಳು ಇರ್ಲಿ, ಎದಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತತೆ?
Any government for that matter, you being a chief minister, why do want to support them for what? ಏನ್ ಪೊಲಿಟಿಕಲ್ ಗೇನ್ ಇದೆ ಅಲ್ಲಿ? Are we getting any political gain? Why do we do it? And why would Mister Siddaramaiah Sahab will do it for what reason? Or why would Congress government do it for what reason? ಸುಮ್ಮನೆ ಹೇಳ್ಬಿಡೋದು, ಏನು ಸ್ಪೆಕ್ಯುಲೇಷನ್ ಮಾಡೋದು ಹೋಗ್ಬಿಡೋದು ಅಷ್ಟೇನಾ?
ಅದು ತನಿಖೆ ಮುಂದುವರಿಯುತ್ತೆ. ನಾವು ಬಹಳ ಗಂಭೀರವಾಗಿ, ನಾನು ಮೊದಲೇ ಹೇಳಿದ್ದೀನಿ, ಇದನ್ನು ಬಹಳ ಗಂಭೀರವಾಗಿ ತಗೊಂಡಿದ್ದೇವೆ. ಎಸ್ I T ಅವರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮಧ್ಯದಲ್ಲಿ ನಾವು ಯಾರು ಏನು ಹೇಳಿಕೆ ಕೊಡೋದಕ್ಕಾಗೋದಿಲ್ಲ.
ಒಟ್ಟಾರೆ ಧರ್ಮಸ್ಥಳದ ವಿಚಾರವಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರದ ಮಧ್ಯೆ ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ಈ ವಾಕ್ಸಮರ ಇನ್ನೆಲ್ಲಿಗೆ ಹೋಗಿ ಮುಟ್ಟುತ್ತೆ ಎಂಬುದನ್ನ ಕಾದು ನೋಡಬೇಕಿದೆ. Bureau report, Republic Kannada.
ಶವ ಹುತ್ತಿಟ್ಟಂತ ಪ್ರಕರಣ ಸಂಬಂಧ ಕಾಂಗ್ರೆಸ್ ಮತ್ತು ಬಿಜೆಪಿ ಮಧ್ಯೆ ಈಗ ಟಾಕ್ ವಾರ್ ಅಂತೂ ಬಹಳ ಜೋರಾಗಿದೆ. ನಿನ್ನೆ ಮುಸ್ಲಿಂ ಅಂತ r ashok ಹೇಳಿದ್ರು. ಇನ್ನು ಇಂದು ಕೂಡ ಹಲವು ಧರ್ಮದ ಲೇಪವನ್ನ ಇವರು ಹಚ್ಚಿದ್ದಾರೆ. ಅದ್ಯಾರು ಏನು ಅಂತ ನೋಡಿ ಈ ಸ್ಟೋರಿಯಲ್ಲಿ ಡೀಟೇಲ್ಸ್.
ತಲೆಬುರುಡೆ ಕೇಸ್ನಲ್ಲಿ ರಾಜಕೀಯ ಜಟಾಪಟಿ. ಧರ್ಮಸ್ಥಳ ಕೇಸ್ನಲ್ಲಿ PFI SFI ವಿಚಾರಣೆ ಮಾಡಿ. ಧರ್ಮಸ್ಥಳ ಗ್ರಾಮದಲ್ಲಿನ ನೂರಾರು ಶವ ಹೂತಿಟ್ಟ ಪ್ರಕರಣ ದಿನದಿಂದ ದಿನಕ್ಕೆ ಕುತೂಹಲ ಹೆಚ್ಚಿಸುತ್ತಿದೆ. ಇಪ್ಪತ್ತು ವರ್ಷಗಳ ಹಿಂದಿನ ಸಮಾಧಿ ರಹಸ್ಯ ಈಗ ಬಯಲಾಗುತ್ತಾ ಎನ್ನುವ ಪ್ರಶ್ನೆ ಜನರ ಮನದಲ್ಲಿ ಮೂಡಿದೆ. ಈ ಮಧ್ಯೆ ಎಸ್ಐಟಿ ತನಿಖೆ ನಡೆಯುತ್ತಿದ್ದು, ಇತ್ತ ಕೇಸ್ ಸಂಬಂಧ ಬಿಜೆಪಿ ನಾಯಕರು ಕಿಡಿಕಾರ್ತಿದ್ದಾರೆ. ಅಶೋಕ್ ಅನಾಮಿಕ ವ್ಯಕ್ತಿ ಮುಸ್ಲಿಂ ಎಂದ್ರೆ ashwathnarayan ಈ ಪಿತೂರಿ ಹಿಂದೆ ಕಾಣದ ಕೈಗಳ ಕೈವಾಡ ಇದೆ ಎಂದಿದ್ದಾರೆ.
ಇಲ್ಲಿ ಜಟಿಲ ಆಗ್ತಾ ಇಲ್ಲ, ಯಾರೋ ಕಾಣದ ಕೈಗಳು ಜಟಿಲ ಮಾಡ್ತಾ ಇದ್ದಾರೆ ಅಷ್ಟೇ. ಜಟಿಲ ಮಾಡ್ತಾ ಇದ್ದಾರೆ. ಈಗ ಆಪಾದನೆ ಮಾಡ್ತಾ ಇರೋನು ಯಾರೋ ಒಬ್ಬ ಮುಸ್ಲಿಮು, ಇದಕ್ಕೆ ಫುಲ್ ಬ್ಯಾಕ್ ಗ್ರೌಂಡು ಕೇರಳ ಸರ್ಕಾರ, ಅವ್ರಿಗೇನ್ ಸಂಬಂಧ ಇದೆ? ಇಲ್ಲಿ ಆತ್ಮಹತ್ಯೆ ಆಗಿದೆ, ಕೊಲೆಗಳಾಗಿದೆ. ನಾನು ಕೂಡ ಈ ತನಿಖೆಯನ್ನ ಸ್ವಾಗತ ಮಾಡ್ತೀನಿ.
ಬೆಳಗ್ಗೆ ಎದ್ರೆ ಇವರು ಮಾಡುವಂತ ಕರ್ಮಕಾಂಡ, ರಾಜ್ಯ ಸರ್ಕಾರದ ಕರ್ಮಕಾಂಡಗಳನ್ನ ಮುಚ್ಚಾಕೊಳ್ಳುವಂತ ಪ್ರಯತ್ನದಲ್ಲಿ ಮಾತ್ರ ತೊಡಗಬೇಡಿ. ಇನ್ನೂ ಪಾರದರ್ಶಕ ಮಾಡಬೇಕಾ, ಕೋರ್ಟ್ ಮಾನಿಟರ್ಡ್ ಮಾಡ್ಕೊಳ್ಳಿ, ಕಾಲಾವಧಿ ನಿಗದಿ ಮಾಡ್ಕೊಳ್ಳಿ. ಆದ್ರೆ ಇದ್ರ ಹಿಂದೆ ಇರುವಂತ ವ್ಯಕ್ತಿಗಳಿದಾರಲ್ಲ, ಈ P F I, S F I, P F I ಇಂಥ ವ್ಯಕ್ತಿಗಳನ್ನೂ ಆಚೆ ತನ್ನಿ.
ಅದನ್ನೇ ಹೇಳ್ತಿರೋದು. ಏನಾಗಿದೆ, ಕ್ರಿಶ್ಚಿಯನ್ ಮಿಷನರಿ ಎಲ್ಲೋ ಒಂದ್ ಕಡೆ ಹೆಸರು ಹೇಳಲಿಲ್ಲ ನಾನು ಅದಕ್ಕೆ, ಇದು ಹೆಸರು ಬೇಡ, ಕಾಣದ ಕೈಗಳು ಈ ರೀತಿ ಅಪಪ್ರಚಾರ ಆರೋಪ ಮಾಡ್ತಾ ಇದ್ದಾರೆ. ಈಗ ಆ ರೀತಿ ಇದ್ರೆ ಪೋಷಕರು ಸುಮ್ಬಿಡ್ತಿದ್ರ? ಪೋಷಕರು ಸುಮ್ಮನೆ ಇರ್ತಿದ್ರ? ಏನು ಅವರೇನು ಗುಂಡಾಗಳು ಇಟ್ಕೊಂಡು ಅಥವಾ ಭಯೋತ್ಪಾದಕರು ಇಟ್ಕೊಂಡು ಧರ್ಮಸ್ಥಳ ಪವಿತ್ರವಾದ ಕ್ಷೇತ್ರ ಅವರು ಭಯೋತ್ಪಾದಕರು ಇಟ್ಕೊಂಡು ನಕ್ಸಲೈಟ್ಸ್ ಏನು ಕೆಲಸ ಮಾಡ್ತಿದಾರ?
ಬಿಜೆಪಿ ಆರೋಪಕ್ಕೆ ಕಾಂಗ್ರೆಸ್ ನಾಯಕರು ಕೌಂಟರ್.
ರೀ, ನಮ್ಮ ವಿಚಾರ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದೀವಲ್ಲ ಸರ್. ಈಗ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ಮೇಲೆ ಅಥವಾ ನೀವು ನನಗೆ ಐಡಿಯಾ ಕೊಡಿ ಹೆಂಗ್ ಮಾತಾಡ್ಬೇಕಂತ ಹೇಳ್ರಿ ಮಾತಾಡಿ. When we constituted S I T, ಅಲ್ಲಿಗೆ ಇನ್ವೆಸ್ಟಿಗೇಷನ್ ನಡೀತತೆ. ಇನ್ವೆಸ್ಟಿಗೇಷನ್ ನನಗೇನು ಮಾಹಿತಿ ಇಲ್ಲ, ನಾನು ಹೆಂಗ್ ಮಾತಾಡ್ಲಿ? I don't have any information. I am just blind like you only. If I got more information, definitely I speak. ಆಮೇಲೆ for whom we want to save ರೀ? ಯಾರಿಗೆ ನಾವು ಉಳಿಸೋಗೇನೈತೆ ನಮಗೆ? ಯಾವನ ಕಳ್ಳ ಇದ್ರೆ, ಅವನ ಸುಳ್ಳ ಇದ್ರೆ, ಯಾವನ ಮರ್ಡರಿಸ್ಟ್ ಇದ್ರೆ, ಯಾವುದೇ ಸರ್ಕಾರಗಳು ಇರಲಿ, ಎದಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತತೆ? Any government for that matter, you being a chief minister, why do want to support them? For what? ಏನ್ ಪೊಲಿಟಿಕಲ್ ಗೇನ್ ಇದೆ ಅಲ್ಲಿ? Are we getting any political gain? Why do you do it? And why would Mister Siddaramaiah Sahab will do it for what reason? Or why would Congress government do it for what reason? ಸುಮ್ಮನೆ ಹೇಳ್ಬಿಡೋದು, ಏನು ಸ್ಪೆಕ್ಯುಲೇಷನ್ ಮಾಡೋದು, ಹೋಗ್ಬಿಡೋದು ಅಷ್ಟೇನಾ?
ಅದು ತನಿಖೆ ಮುಂದುವರಿಯುತ್ತೆ. ನಾವು ಬಹಳ ಗಂಭೀರವಾಗಿ, ನಾನು ಮೊದಲೇ ಹೇಳಿದ್ದೀನಿ, ಇದನ್ನು ಬಹಳ ಗಂಭೀರವಾಗಿ ತಗೊಂಡಿದ್ದೇವೆ. ಎಸ್ ಐ ಟಿ ಅವರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮಧ್ಯದಲ್ಲಿ ನಾವು ಯಾರು ಏನು ಹೇಳಿಕೆ ಕೊಡೋದಕ್ಕಾಗೋದಿಲ್ಲ.
ಒಟ್ಟಾರೆ ಧರ್ಮಸ್ಥಳದ ವಿಚಾರವಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ಸರ್ಕಾರದ ಮಧ್ಯೆ ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ಈ ವಾಕ್ಸಮರ ಇನ್ನೆಲ್ಲಿಗೆ ಹೋಗಿ ಮುಟ್ಟುತ್ತೆ ಎಂಬುದನ್ನ ಕಾದು ನೋಡಬೇಕಿದೆ. Bureau report, Republic Kannada.